ನಮಸ್ಕಾರ ವೀಕ್ಷಕರೇ, ಇದು ಜನರ ಕೂಗು ವಿಶೇಷ. ಎರಡು ಶಾಲೆಗಳ ಶಿಕ್ಷಕರ ಒಂದು ಕತೆ. ಶಿಕ್ಷಕರ ಮನಸ್ಥಿತಿ ಹಾಗೂ ಜಾಣ್ಮೆಯಿಂದ ವಿದ್ಯಾರ್ಥಿಗಳನ್ನು ಸಮಾಜ ಸ್ನೇಹಿ ಹಾಗೂ ಸುಸಂಸ್ಕೃತರನ್ನಾಗಿ ರೂಪಿಸಬಹುದು. ಹಾಗೆಯೇ ಪಾಲಕರ ಪ್ರೀತಿ ವಿಶ್ವಾಸವನ್ನು ಗಳಿಸಬಹುದು ಎಂಬುದು ಒಂದು ಕಡೆ ಆದರೆ, ಪಾಲಕರೊಂದಿಗೆ ಉದ್ದಟತನದ ವರ್ತನೆ, ಪಡೆದುಕೊಳ್ಳುವ ಸಂಬಳಕ್ಕೂ ಮಕ್ಕಳಿಗೆ ಎರಡಕ್ಷರ ಕಲಿಸದೆ ವಿದ್ಯಾರ್ಥಿಗಳ ಹಾಗೂ ಪಾಲಕ ದೃಷ್ಟಿಯಲ್ಲಿ ಸೋಮಾರಿ ಶಿಕ್ಷಕರೆನ್ನಿಸಿಕೊಳ್ಳುವುದು ಇನ್ನೊಂದೆಡೆ. ಈ ಎರಡು ದೃಷ್ಟಾಂತಗಳು ಒಂದೇ ತಾಲೂಕಿನ ಎರಡು ಶಾಲೆಗಳಲ್ಲಿ ಕಂಡುಬಂದಿರುವುದು ವಿಪರ್ಯಾಸವೇ ಸರಿ. ಬನ್ನಿ, ಎರಡು ಗ್ರಾಮಗಳಲ್ಲಿರುವ ಶಿಕ್ಷಕರ ಮನಸ್ಥಿತಿ ಹಾಗೂ ಪಾಲಕರ ಮನಸ್ಥಿತಿಗಳನ್ನು ಕಾಣುವ ಮೂಲಕ ಸಮಾಜಕ್ಕೆ ಇಂದು ಎಂತಹ ಶಿಕ್ಷಕರು ಬೇಕು ಎಂಬುದನ್ನು ತಿಳಿದುಕೊಳ್ಳೋಣ.
ಒಂದು ಕುಟುಂಬದಾಗ ಇದ್ದಂಗ ಒಬ್ಬ ಹಂಗೂ ಇರ್ತಾರ, ಐದು ಒಟ್ಟು ಸಮಯ ಇರ್ತಾರ.
ಇಲ್ರಿ ಸಾಲಿ ಕಲ್ಸೋರು ಕಲಿಸ್ತಾರಿ, ಮಕ್ಕಳವ್ರು ಮಕ್ಕಳ್ತಾರಿ, ಅವ್ರಿಗೆ ಕೇಳೋರು ಇಲ್ಲ ಏನ್ರಿ ಯಾರು ರೀ?
ಅವ್ರು ಬಂದು ಏನಾರ ಶಿಕ್ಷಣದ ಬಗ್ಗೆ ಕೇಳಕ್ ಬಂದ್ರ ಬೇಕಾ ಬಿಟ್ಟು ಉತ್ತರ ಕೊಡ್ತಾರೆ.
ಇದು ಮಾಡ್ತಾರೆ ಈಗ ರೀ. ಅವ್ರು ಸಾಲಿ ಆಗೈತಲ್ರಿ, ಚೀಟಿ ಆಡ್ತಾರ ನೋಡ್ರಿ, 3 ಗಂಟೆ ಆಗ್ಯದ್ರಿ, ಸಾಲಿ ಏನ್ ಕಲಿಸ್ತಾರ ಇವ್ರು?
ಒಳ್ಳೆ ಶಿಕ್ಷಕರನ್ನ ಕೊಡ್ರಿ. ಶಿಕ್ಷಕರನ್ನ ಮತ್ತೊಂದು ಇಲ್ಲಿ ಮುಟ್ಟಾಳದಾಗ ಹೈಸ್ಕೂಲ್ ಹೆಡ್ ಮಾಸ್ಟರ್ ಅಡ್ಮಿಷನ್ ಅಡ್ಮಿಷನ್ ಮಾಡ್ಕೊಳಲ್ರಿ.
ಈಗ ಏನಾಯ್ತ್ರಿ ಅವ್ರಿಗೆ? ಗಿಡ ಮಾತಾಡ್ತಾರ, ಗಿಡ ಮಾತಾಡ್ತಾರ, ಓದ್ತಾರ ತಿಳ್ಕೊತಾರ.
ಅವ್ರಿಗೆ ಏನು ಬರೋದಿಲ್ಲ, ಬ್ಯಾಡ್ರಿ ಅಂತ ಅಂತಾರೆ.
ಇಲ್ಲ ಸರ್, ಈಗ
ಹುಲ್ಲುಗಳ ಮೂಡ್ರು ಅಂತ ಬೇಡ ಅಂತ ಹೇಳ್ಬಿಡ್ತಾರೆ.
ಸೋಮಾರಿ ಶಿಕ್ಷಕರ ವರ್ತನೆಗೆ ಪಾಲಕರ ಬೇಸರ. ತಾಳಿಕೋಟೆ. ಶಿಕ್ಷಕರು ಸಮಾಜದ ಒಂದು ಅಂಗ, ದೇಶದ ಭವಿಷ್ಯದ ಪ್ರಜೆಗಳನ್ನು ರೂಪಿಸುವ ಶಿಲ್ಪಿಗಳು ಎಂದೆಲ್ಲ ಕರೆಯುವ ಶಿಕ್ಷಕರು ಮಕ್ಕಳಿಗೆ ಕೊಡುವ ಶಿಕ್ಷಣದಲ್ಲಿ ತುಸು ವ್ಯತ್ಯಾಸವಾದರೂ ಆ ಮಗುವಿನ ಭವಿಷ್ಯವನ್ನೇ ಕೊಂದಂತಾಗುತ್ತದೆ. ಈ ಹಿನ್ನೆಲೆಯಲ್ಲಿ ತಾಳಿಕೋಟೆ ಸಮೀಪದಲ್ಲಿರುವ ದೇವರ ಹುಲುಗ್ಬಾಳ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇರುವ 6 ಜನ ಶಿಕ್ಷಕರಲ್ಲಿ 5 ಶಿಕ್ಷಕಿಯರೇ ಇದ್ದಾರೆ. ಅದರಲ್ಲಿ ತಾವು ಪಡೆದುಕೊಳ್ಳುವ ಸಂಬಳಕ್ಕೆ ನಿಯತ್ತಾಗಿ ದುಡಿಮೆ ಮಾಡಿ ಮಕ್ಕಳಿಗೆ ಅಕ್ಷರಾಭ್ಯಾಸದ ಚಟುವಟಿಕೆಯಲ್ಲಿ ತೊಡಗಿದ್ದರೆ, ಒಬ್ಬಿಬ್ಬರು ತಾವು ಪಡೆದುಕೊಳ್ಳುವ ಸಂಬಳಕ್ಕೆ ಸರಿಯಾಗಿ ಪಾಠ ಪ್ರವಚನ ಮಾಡದೆ ನಿರಾಸಕ್ತಿ ವಹಿಸಿರುವುದು ಆ ಗ್ರಾಮದ ಪಾಲಕರನ್ನು ಕೆರಳಿಸಿದೆ.
ಇಲ್ಲಿ ನಮ್ಮ ಸ್ಕೂಲ್ಗೆ ಒಬ್ರು ಪವರ್ಫುಲ್ ಹೆಡ್ ಮಾಸ್ಟರ್ ಬೇಕಂತ ಎಲ್ಲ ನಗಾಕತ್ತಿ.
ಸರ.
ಅಂದ್ರೆ ನೀವು ಪವರ್ ಇಲ್ಲ ಏನಂತ ಅರ್ಥ ಆತು ನೋಡ್ರಿ.
ಇಲ್ರಿ, ಅವು ತಪ್ಪ ನೋಡ್ರಿ. ನೀವೆಲ್ಲರೂ ಕೂಡಿ ಚಂದಾಗ ಅವ್ರು ಕೋಪರೇಷನ್ ಮಾಡಿದ್ರೆ ಅವ್ರು ಅಡ್ಮಿಟ್ ಆಗ್ತಾರ, ಹೌದಾ?
ಅವರಲ್ಲಿ ಅವ್ರು ಮಾಡ್ಕೋಬೇಕ್ರಿ. ಅವ್ರ ಶಿಕ್ಷಕರು ಸಹ ಶಿಕ್ಷಕರು ಅವರಲ್ಲಿ.
ನಾನು ಅವ್ರಿಗೆ ಆಗತ್ತೇನೆ, ಇಲ್ಲ ಅವ್ರಿಗೆ ಹಾಕತ್ತೇನೆ, ಟೀಚರ್ಗೆ ಹಾಕತ್ತೇನೆ. ಈಗ ನೀವೆಲ್ಲರೂ ಕೋಆಪರೇಷನ್ ಮಾಡಿದ್ರೆ ಅಡ್ಮಿಟ್ ಆಗ್ತಾರೆ. ನೀವು ದಿಕ್ಕಿಗೆ ಒಬ್ಬರು ಆದ್ರಪ್ಪ ಅಂದ್ರೆ ಅಡ್ಮಿಟ್ ಹೆಂಗ್ ಆಗ್ತಾರಲ್ರಿ? ನೋಡ್ರಿ, ಅವ್ರು ನಿಮ್ಮನ್ನ ಹೆದರ್ಸ್ಬೋದು, ನಿಮ್ ಪೆನ್ ಹೆದರ್ಸಕ್ಕಾಗಲ್ಲ. ನಿಮ್ಮನ್ನ ಹೆದರ್ಸ್ಬೋದು ಅವರು, ನಿಮ್ ಪೆನ್ ಹೆದರ್ಸಕ್ಕಾಗಲ್ಲ. ಪ್ಲೀಸ್ ಟೆಲ್ ಮೀ, ನೀವು ಹೊಂದ್ಕೊಂಡು ಹೋಗ್ತೀರಿ. ಅವ್ರ ಅದನ್ನ ಮೆಲ್ಕ್ ಮಾಡ್ರಿ, ಅದನ್ನ ಮೆಲ್ಕ್ ಮಾಡ್ರಿ.
ಅದಕ್ಕೆ ಒಂದ್ 5 ನಿಮಿಷ ನಾ ಮಲ್ಕೊಂಡಿದ್ದೆ.
2 ನಿಮಿಷ 15.
ಈಗಾಗಲೇ ಅವರು ನಿಮ್ಮ ಅವರು ಕ್ಷಮಾ ಕೇಳ್ಯಾರ್ರಿ.
ನಾನು ಸರಿ ನಾನು ಹೇಳಕತ್ತೇನೆ.
ಅವ್ರ ಮಾತಿಗೆ ಯಾಕೆ ಸರಿಯಾಗಿ ಹೇಳ್ತೀನಿ,
ಅದಕ್ಕೆ 3 ಗಂಟೆ ತನಕ ನಾವು ಮಲ್ಕೊಳ್ಳಂಗಿಲ್ಲ,
ಈಗ ವಿಡಿಯೋ ಮಾಡ್ಕೊಂಡಾರ ಹುಡುಗರು.
ಮಲ್ಕೊಂಡಿರ್ತೀವಿ ಅಂತ ನಾನು ಹೇಳಿ ಕ್ಷಮಾ ಕೇಳಿದೆ. ಮಾಡ್ಬೇಡ್ರಿ.
ರೀ ಮೇಡಮ್, ಜಗ್ಗ ಬರ್ತಲ್ಲ ಭಾಳ ಅಷ್ಟೇ ಟು the point.
ಅಲ್ಲದೆ ಗ್ರಾಮಸ್ಥರೊಂದಿಗೆ ಸೌಜನ್ಯದಿಂದ ನಡೆದುಕೊಳ್ಳದೆ ಏರು ಧ್ವನಿಯಲ್ಲಿ ಮಾತನಾಡುವುದು, ನಾನೇ ಶಾಲೆಯಲ್ಲಿ ಬಾಸ್ ಎಂಬಂತೆ ವರ್ತಿಸುವುದು ಬಡವರ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡುವ ಮಾರ್ಗಗಳಾಗುತ್ತಿವೆ. ಹಣ ಕೊಟ್ಟರೆ ಪ್ರಶಸ್ತಿ ಸಿಗುವ ಈ ಕಾಲದಲ್ಲಿ ಸೇವೆ ಸಲ್ಲಿಸುವ ಶಾಲೆಯಲ್ಲಿರುವ ವಿದ್ಯಾರ್ಥಿಗಳು, ಶಾಲೆ ಇರುವ ಊರಿನ ಜನರು ಕೊಡುವ ಗೌರವ ದೊಡ್ಡದು. ಅದನ್ನು ಅರ್ಥೈಸಿಕೊಂಡು ಸಮಾಜದಲ್ಲಿ ಮಕ್ಕಳ ಭವಿಷ್ಯ ರೂಪಿಸುವ ಶಿಕ್ಷಕರು ಸೇವೆ ಸಲ್ಲಿಸಿದ್ದೇ ಆದಲ್ಲಿ ದೇವರ ಹುಲುಬಾಳದಲ್ಲಿ ಶಿಕ್ಷಕರ ವಿರುದ್ಧ ಗ್ರಾಮಸ್ಥರು ಆರೋಪ ಮಾಡುವ ಪ್ರಮೇಯವೇ ಇರುತ್ತಿರಲಿಲ್ಲ. ಮುಂದಾದರೂ ಇರುವ ಶಿಕ್ಷಕಿಯರು ತಮ್ಮ ವರ್ತನೆ ಸುಧಾರಿಸಿಕೊಂಡು ಮಾದರಿ ಶಾಲೆಯನ್ನಾಗಿ ಮಾಡುವತ್ತ ಚಿಂತನೆ ಮಾಡಬೇಕು ಎಂಬುದು ಗ್ರಾಮಸ್ಥರ ಆಶಯ.
ಅದೇ ಇಂಪಾರ್ಟೆಂಟ್. ಬಂದವರಿಗೆ ಗೌರವ ಕೊಡ್ರಿ ಮೇಡಮ್, ಆಮೇಲೆ ವಿನಯತೆ ಕೊಡ್ರಿ, ಸೌಜನ್ಯದಿಂದ ವರ್ತಿಸ್ರಿ, ಉದ್ದರದಿಂದ ವರ್ತಿಸ್ಬಾಡ್ರಿ. ಅವರು ಮಾನವೀಯತೆ ಉಳ್ಳವರಲ್ಲ, ಹಂಗೇನು ಮಾಡೋದಿಲ್ಲ ಅವರು. ನಮ್ಮಲ್ಲಿ ತಪ್ಪಾದ್ರೆ ಹೇಳ್ತಾರೆ ಅವರು, ಇಲ್ಲಾಂದ್ರೆ ಹೇಳೋದಿಲ್ಲ. ನಮ್ಮಲ್ಲಿ ತಪ್ಪಾದ್ರೆ ಹೇಳ್ತಾರೆ, ನಮ್ಮ ಉದ್ದರತನ ಹೆಚ್ಚು.
ನಮ್ಮಿಂದ ತಪ್ಪಾಗಿದೆ, ಇವೆಲ್ಲರೂ ಸರಿಯಾದ ಟೈಮ್ ಬರ್ತೀವಿ ಸರ್.
ಮತ್ತು ಊರಿನ ಎಲ್ಲ ಗಣ್ಯ ವ್ಯಕ್ತಿಗಳನ್ನ ವಿಚಾರಿಸಲಾಗಿ ಈ ಶಾಲೆಯ ಸಮಸ್ಯೆಯನ್ನ ಅರ್ಥ ಮಾಡಿಕೊಂಡು ಶಿಕ್ಷಕರನ್ನ ವಿಚಾರಿಸಲಾಗಿ ಅವರು ಒಂದೆರಡು ಏರೋ ಮಾತಿನ ಮೂಲಕ ಮಾತಾಡಿರೋದು ತಪ್ಪಾಗಿದೆ ಅಂತ ಒಪ್ಕೊಂಡಿದ್ದಾರೆ. ಇನ್ಮೇಲೆ ಸರಿಯಾಗಿ ಶಾಲೆಗೆ ಬರ್ತಾರೆ, ಮಕ್ಕಳಿಗೆ ಚೆನ್ನಾಗಿ ಪಾಠ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಚೆನ್ನಾಗಿ ಅವರು ವರ್ತನೆಯನ್ನು ಮಾಡ್ತಾರೆ, ಅಪ್ಪಿತಪ್ಪಿ ತಪ್ಪು ಮಾಡೋದಿಲ್ಲ. ಇನ್ಮೇಲೆ ಏನಾದರೂ ತಪ್ಪು ಮಾಡಿದರೆ ನಮ್ಮ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ರಿ ಅಂತಕೊಂಡು ಅವರು ವಿನಂತಿ ಮಾಡ್ಕೊಂಡಿದ್ದಾರೆ. ನಾನು ಇನ್ಮೇಲೆ ಮೇಲೆ ಮೇಲೆ ಈ ಶಾಲೆಗೆ ವಿಸಿಟ್ ಮಾಡಿ ಈ ತಪ್ಪುಗಳು ಆಗಲಾರ್ದಂಗೆ, ಮರುಕಳಿಸಲಾರ್ದಂಗೆ ಅವ್ರಿಗೆ ಎಚ್ಚರಿಕೆ ನೋಟಿಸನ್ನು ಕೊಡ್ತೀನಿ. ಮತ್ತು ಹಂಗೆ ಒಂದು ವೇಳೆ ತಪ್ಪು ಮಾಡಿದ್ರಪ್ಪ ಅಂದರೆ ಶಿಸ್ತಿನ ಕ್ರಮವನ್ನು ನಿರ್ದಾಕ್ಷಿಣ್ಯವಾಗಿ ನಾನು ತೆಗೆದುಕೊಳ್ತೀನಿ.
ಗುರುಕುಲ ಮಾದರಿಯನ್ನು ನೆನಪಿಸಿದ ಹೆತ್ತವರ ಪಾದಪೂಜೆ. Muddebihal ಸದಾ ಒಂದಿಲ್ಲೊಂದು ವಿಶೇಷತೆಗಳಿಗೆ ಹೆಸರಾಗಿರುವ ತಾಲೂಕಿನ ಕೇಸಾಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬುಧವಾರ ವಿದ್ಯಾರ್ಥಿಗಳು ತಮ್ಮ ಹೆತ್ತವರ ಪಾದಪೂಜೆ ಮಾಡುವ ಮೂಲಕ ಗುರುಕುಲ ಶಿಕ್ಷಣ ಪದ್ಧತಿಯನ್ನು ನೆನಪಿಸಿದರು. ಹೆತ್ತವರ ಮತ್ತು ಮಕ್ಕಳ ಮಧ್ಯೆ ಭಾವನಾತ್ಮಕ ಸಂಬಂಧವಿದ್ದಾಗಲೇ ಸಂಸ್ಕಾರಯುತ ಸಮಾಜ ನಿರ್ಮಾಣ ಸಾಧ್ಯ. ವ್ಯವಹಾರದ ಕಸುಬಾಗುತ್ತಿರುವ ಇಂದಿನ ಶಿಕ್ಷಣ ಕ್ರಮದ ವಿದ್ಯಾರ್ಥಿಗಳಲ್ಲಿ ತಂದೆ, ತಾಯಿ ಮತ್ತು ಗುರುಗಳನ್ನು ದೇವರನ್ನಾಗಿ ಕಾಣಬೇಕೆಂಬ ನೈತಿಕ ಬೋಧನೆ ಬಹು ಅಪರೂಪ. ಇಂತಹ ಅಪರೂಪದ ಆಚರಣೆಗೆ ತಾಲೂಕಿನ ಕೇಸಾಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬುಧವಾರ ಹಮ್ಮಿಕೊಂಡಿದ್ದ 7ನೇ ವರ್ಗದ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಹಾಗೂ ಹೆತ್ತವರ ಪಾದ ಪೂಜೆ ಎಲ್ಲರ ಗಮನ ಸೆಳೆಯಿತು. ಬೈಕ್ ಮೇಲೆ ಆಗಮಿಸಿದ ಬಿಇಒ ಪಿಒ. ದೇವರಹುಲುಬಾಳ ಗ್ರಾಮದಲ್ಲಿ ಶಿಕ್ಷಕಿಯರು ಹಾಗೂ ಗ್ರಾಮಸ್ಥರ ಮಧ್ಯೆ ಉಂಟಾಗಿದ್ದ ಬಿಕ್ಕಟ್ಟು ಮಾಧ್ಯಮಗಳಲ್ಲಿ ವರದಿಯಾಗುತ್ತಿದ್ದಂತೆ ಅದಕ್ಕೆ ಸ್ಪಂದಿಸಿದ ಬಿಇಒ SD Ganji ಅವರು ಬಿರು ಬಿಸಿಲನ್ನು ಲೆಕ್ಕಿಸದೆ ದ್ವಿಚಕ್ರ ವಾಹನದಲ್ಲಿ ಪ್ರಭಾರಿ ದೈಹಿಕ ಶಿಕ್ಷಣ ಪರಿವೀಕ್ಷಕ HL Karaddi ಅವರೊಂದಿಗೆ ಶಾಲೆಗೆ ಆಗಮಿಸಿ ಸರಳತೆ ಮೆರೆದರು. ಇದು ಗ್ರಾಮಸ್ಥರ ಮೆಚ್ಚುಗೆಗೂ ಕಾರಣವಾಯಿತು. ಇಲಾಖೆಗೆ ಕಳಸಪ್ರಾಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂದು SD Ganji ಅವರು ಹೆಸರಾಗಿದ್ದಾರೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. Subscribe ಮಾಡಲು ಮರೆಯಬೇಡಿ.